ಸಮಸ್ತ ಸ್ಪೋರ್ಟ್ಸ್ ಕನ್ನಡ ವೀಕ್ಷಕರಿಗೆ ಗೇಮ್ ಇನ್ಸೈಟ್ ಕಾರ್ಯಕ್ರಮಕ್ಕೆ ಸ್ವಾಗತ ಇವತ್ತು ಸ್ಪೋರ್ಟ್ಸ್ ಕನ್ನಡ ಸ್ಟುಡಿಯೋದಲ್ಲಿದ್ದಾರೆ ಕರ್ನಾಟಕ ರಾಜ್ಯದ ಹಿರಿಯ ವೀಕ್ಷಕ ವಿವರಣೆಕಾರರು ಹಾಗೂ ಮುಂದಿನ ತಿಂಗಳು ಶಿವ ಬಿಗ್ ಬ್ಯಾಸ್ಟ್ ಲೀಗ್ ಟೂರ್ನಮೆಂಟನ್ನು ಆಯೋಜಿಸಿದಂತಹ ಶಿವನಾರಾಯಿ ತಲ್ಕೋಟ ಸರ್ ಸ್ಪೋರ್ಟ್ಸ್ ಕನ್ನಡ ಸ್ಟುಡಿಯೋಗೆ ಸ್ವಾಗತ ನಮಸ್ಕಾರ ಸರ್ ನೀವು ಅಕ್ಟೋಬರ್ ತಿಂಗಳಲ್ಲಿ ಟೆನಿಸ್ ಕೋರ್ ಕ್ರಿಕೆಟ್ ಅನ್ನು ಆಯೋಜನೆ ಮಾಡ್ತಿದ್ದೀರಿ ಅದು ಯಾವ ಟೂರ್ನಮೆಂಟ್ ಮತ್ತು ಎಲ್ಲಿ ಆಗ್ತಿರೋದು ಅದು ಅದು ಸಾಲಿಗ್ರಾಮದ ಹಳಕೋಟೆ ಮೈದಾನ ನಡೀತದೆ ಅಕ್ಟೋಬರ್ ಹದಿನೆಂಟು ಹಾಗೂ ನನ್ನ ಕ್ರಿಕೆಟಿನ ವೀಕ್ಷಕರಣೆಯ ಮೂವತ್ತೈದು ವರ್ಷಗಳ ಸಾರ್ಥಕತೆಗೋಸ್ಕರ ಈ ಒಂದು ಪಂದ್ಯಾಟವನ್ನು ನಡೆಸ್ತಾ ಎಷ್ಟು ತಂಡಗಳು ಮತ್ತು ಯಾವೆಲ್ಲ ತಂಡಗಳು ಇದೆ ಇದರಲ್ಲಿ ಹನ್ನೆರಡು ತಂಡಗಳು ಭಾಗವಹಿಸುವ ಇರಾದೆ ಇದೆ ಈಗಾಗಲೇ ಇಪ್ಪತ್ತಕ್ಕೂ ಮುಖ್ಯದ ತಂಡಗಳು ಬರ್ತವೆ ಅಂತ ಹೇಳಿದ್ದಾರೆ ಓಕೆ ಹೆಚ್ಚಾಗಿ ನಾವು ಕಾರ್ಪೊರೇಟ್ ಮತ್ತು ನಾನ್ ಕಾರ್ಪೊರೇಟ್ ಎರಡು ತರದಲ್ಲಿ ನಡೆಸ್ತಾ ಇದ್ದೇನೆ ಓಕೆ ಪೊಲೀಸ್ ಅಧಿಕಾರಿಗಳ ತಂಡ ಜಿಲ್ಲಾಧಿಕಾರಿಗಳ ತಂಡ ಲಾಯರ್ಸ್ಗಳ ತಂಡ ಚಾರ್ಟರ್ಡ್ ಅಕೌಂಟೆಂಟ್ಸ್ಗಳ ತಂಡ ಈ ರೀತಿಯಾಗಿ ಮತ್ತೆ ಇಂಜಿನಿಯರ್ಸ್ಗಳ ತಂಡ ಐ ಟಿ ತಂಡಗಳು ಇದಲ್ಲದೆ ನಾನ್ ಕಾರ್ಪೊರೇಟ್ ಇದರಲ್ಲಿ ಟೆನ್ನಿಸ್ ಬಾಲ್ನಲ್ಲಿ ಈಗ ಯಾವ ತಂಡ ಆಡ್ತದೆ ಅದರ ಓನರ್ಸ್ಗಳಿಗೆ ಒಂದು ಹೊಸ ಅವಕಾಶ ನೀಡುವಂಥ ಒಂದು ವಿಶೇಷ ಇದ್ದೇನೆ ಅದೇ ರೀತಿಯಲ್ಲಿ ಪತ್ರಕರ್ತ ತಂಡ ಭಾಗವಹಿಸ್ತದೆ ಅದಲ್ಲದೆ ತುಳು ಚಿತ್ರರಂಗದ ತಂಡಗಳು ಭಾಗವಹಿಸಿ ಇರೋದೇ ಇದೆ ಹೀಗೆ ಬೇರೆ ಬೇರೆ ತಂಡ ಒಟ್ಟು ಹನ್ನೆರಡು ತಂಡಗಳಿಗೆ ಎರಡು ದಿವಸಗಳ ಪಂದ್ಯಾಟ ಆಯೋಜನೆ ಮಾಡ್ತಿದ್ರಿ ನನ್ನ ಒಂದು ಕಳೆದ ಎಂಟು ಹತ್ತು ವರ್ಷಗಳಿಂದ ಈ ರೀತಿಯ ಕಾರ್ಪೊರೇಟ್ ಪಂದ್ಯಾಟ ನಡೆಸುವಂತ ಇತ್ತು ಕಳೆದ ಮೂರು ವರ್ಷಗಳಿಂದ ಒಂದು ಬಾರಿ ನಡೆಸಿದ್ದೇನೆ ಇದು ನಾನು ನಡೆಸುವಂತ ಎರಡನೇ ಪಂದ್ಯಕೂಟ ಅರ್ಥಾತ್ ಕೊನೆ ಪಂದ್ಯಾಟ ನನಗೆ ಮಾಡ್ತಾ ಇರುವಂತಹ ಒಂದು ಇರಾದಲ್ಲಿ ಇದರಲ್ಲಿ ಮೂವತ್ತೈದು ವರ್ಷಗಳು ನನ್ನ ಕ್ರಿಕೆಟ್ ವೀಕ್ಷಕರಣೆ ತೊಂಬತ್ತರಿಂದ ಆರಂಭವಾದಂತಹ ಕ್ರಿಕೆಟ್ ವೀಕ್ಷಕರಣೆ ಈಗ ಮೂವತ್ತೈದು ವರ್ಷ ಸಾರ್ಥಕತೆಯನ್ನು ಪಡ್ಕೊಂಡಿದೆ ಅದಕ್ಕೋಸ್ಕರ ಒಂದು ಮಾಡ್ತಾ ಇದ್ದೇನೆ ಸರ್ ನಿಮ್ಮ ಶಿವ ಸ್ಪೋರ್ಟ್ಸ್ ಅಂಡ್ ಕಲ್ಚರಲ್ ಕ್ಲಬ್ ಈ ಸಂಸ್ಥೆ ಎಷ್ಟು ವರ್ಷಗಳಿಂದ ಅಸ್ತಿತ್ವದಲ್ಲಿದೆ ಇದು ಇಪ್ಪತ್ತೈದು ವರ್ಷಗಳಿಂದ ಶಿವ ಸ್ಪೋರ್ಟ್ಸ್ ಅಂಡ್ ಕಲ್ಚರಲ್ ಕ್ಲಬ್ ಇದೆ ಹೌದು ನಾನು ನನ್ನ ಊರಿನಲ್ಲಿ ಕೆಲವೊಂದು ಕಾರ್ಯಕ್ರಮಗಳ ಇದರ ಪರವಾಗಿ ಮಾಡ್ತಾ ಇದ್ದೇನೆ ಓಕೆ ಕಳೆದ ಬಾರಿ ಇದೇ ಥರದ್ದು ಒಂದು ಟೂರ್ನಮೆಂಟ್ ನೀವು ಆಯೋಜನೆ ಮಾಡಿದ್ರಿ ಶಿವ ಬಿಗ್ ಬ್ಯಾಸ್ ಸೀಸನ್ ಫಸ್ಟ್ ಈಗ ಎರಡನೇ ಸೀಸನ್ ಈ ಬಾರಿ ಏನು ಚೇಂಜಸ್ ಇದೆ ಸರ್ ಕಳೆದ ಬಾರಿ ಕಾರ್ಪೊರೇಟ್ ಮಾತ್ರ ಅವಕಾಶ ಕೊಟ್ಟೆ ಈಗ ನಾನ್ ಒಂದು ತಂಡಗಳಿಗೆ ಅವಕಾಶ ನೀಡುವ ಎಲ್ಲ ತಂಡಗಳ ಪ್ರತಿಕ್ರಿಯೆ ಹೇಗಿದೆ ಹಾಗೆ ಯಾವ ಸ್ಪಂದನೆ ಮಾಡ್ತಿದ್ದಾರೆ ನಿಮ್ಮ ಜೊತೆಗೆ ನಿಜವಾಗಿ ಇನ್ನೂ ಕೂಡ ತಂಡಗಳ ಇನ್ನೂ ಮಾತಾಡಿಸ್ಲೇ ಇಲ್ಲ ಯಾಕಂದ್ರೆ ಇನ್ನೂ ನನ್ನ ತಯಾರಿಯಲ್ಲಿ ಇದ್ದೇನೆ ಬಿಟ್ಟರೆ ನಾನೊಂಚೂರು ಬಿಸಿ ಇರೋ ಕಾರಣ ಮಾಡುವ ಹನ್ನೆರಡು ತಂಡಗಳಿಗೆ ಮಾತ್ರ ಅವಕಾಶ ಕೊಡ್ತಾ ಇದ್ದೇನೆ ಈ ಬಿಸಿ ಶೆಡ್ಯೂಲ್ ನಡುವೆ ಅಂದರೆ ಈಗ ಪ್ರತಿ ವಾರ ಎಲ್ಲ ಕಡೆ ಕಾಮೆಂಟ್ರಿ ಹೋಗ್ತೀರಿ ಕಂಟಿನ್ಯೂಸ್ ಟೂರ್ನಮೆಂಟ್ಸ್ ಇದೆ ಈ ನಡುವೆ ನಿಮ್ಮ ತಯಾರಿ ಹೇಗಿದೆ ಸರ್ ತಯಾರಿನೂ ಆರಂಭ ನಾನೀಗ ಕಳೆದ ಒಂದು ಎರಡು ತಿಂಗಳಿಂದ ವಾರ ವಾರ ಬೇರೆ ಬೇರೆ ಪ್ಲೇಸ್ನಲ್ಲಿ ನಲ್ಲಿ ಮಾಡ್ತಾ ಇದ್ದೇನೆ ಹೌದು ಕೂಡ ನಡೀತಾ ಇದೆ ಹನ್ನೆರಡು ತಂಡಗಳಿಗೆ ಮಾತ್ರ ನಾನು ಇದು ಮಾಡಿದರೆ ಸಾಕ ಮತ್ತೆ ಪ್ರೇಕ್ಷಕರು ಬರ್ತಾರೆ ಅಷ್ಟೇ ಓಕೆ ಓಕೆ ಸರ್ ಈ ಟೂರ್ನಮೆಂಟ್ ಭಾಗವಹಿಸಿದ ಏನೇನು ಸೌಲಭ್ಯಗಳು ವಿಶೇಷ ಸವಲತ್ತುಗಳು ಏನೇನು ನೀವು ಎರಡು ದಿವಸಗಳ ಕಾಲ ನಡೆಯುವಂತ ಪಂದ್ಯಾಟ ಹೌದು ನಮ್ಮ ಸಾಲಿಗ್ರಾಮ ಹಳಕೋಟೆ ಮೈದಾನದಲ್ಲಿ ಈ ಪಂದ್ಯಾಟ ನಡೀತಾ ಇದೆ ಹೌದು ಬಹುಶಃ ಇತ್ತೀಚಿನ ದಿನಗಳಲ್ಲಿ ಕುಂದಾಪುರ ಗಾಂಧಿ ಮೈದಾನ ಬಿಟ್ಟರೆ ಹಳಕೋಟೆ ಮೈದಾನ ರಾಜ್ಯ ಮಟ್ಟದ ಪಂದ್ಯಾಟಗಳು ಬಹಳಷ್ಟು ನಡೆದಿದೆ ಹೌದು ಆ ಒಂದು ಅಂಕಣದಲ್ಲಿ ಎರಡು ದಿವಸಗಳ ಕಾಲ ನಡೆಯುವಂತ ಪಂದ್ಯಾಟದಲ್ಲಿ ಭಾಗಿಸ ಎಲ್ಲಾ ತಂಡಗಳಿಗೆ ಬೆಳಿಗ್ಗೆನ ಉಪಹಾರ ಮಧ್ಯಾಹ್ನದ ಊಟ ಸಂಜೆ ಸ್ನಾಕ್ಸ್ ಗೊತ್ತಿಗೆ ಮ್ಯಾನ್ ಆಫ್ ದಿ ಮ್ಯಾಚ್ ಪ್ರತಿ ಮ್ಯಾಚ್ ಇರ್ತದೆ ಈ ಮೊತ್ತ ಮೊದಲ ಬಾರಿಗೆ ಟೆನಿಸ್ ಬಾಲ್ ನಲ್ಲಿ ಒಂದು ವಿಶೇಷವಾದಂತಹ ಒಂದು ಮ್ಯಾನ್ ಆಫ್ ದಿ ಮ್ಯಾಚ್ ನೀಡುವಂತ ಇದೇನೆ ಅದಲ್ಲೇ ನೋಡಿ ಬೆಸ್ಟ್ ಬೆಸ್ಟ್ ಬ್ಯಾಟ್ಸ್ಮನ್ ಮ್ಯಾನ್ ಇರ್ತದೆ ಒಂದು ಒಳ್ಳೆ ರೀತಿಯಲ್ಲಿ ಈ ಕಾರ್ಪೊರೇಟ್ ತಂಡಗಳಿಗೆ ಎಲ್ಲ ಒಂದು ಕಡೆಯಲ್ಲಿ ಒಂದು ಒಳ್ಳೆ ಕ್ರಿಕೆಟ್ ಪಂದ್ಯ ಆಟ ನಡೆಸುವಂತ ಇರಾದಲ್ಲಿ ನೀವು ರಾಜ್ಯದ ಹಿರಿಯ ಮೂವತ್ತೈದು ವರ್ಷಗಳಿಂದ ರಾಜ್ಯದ ವಿವಿಧೆಡೆ ಅಥವಾ ದೇಶ ವಿದೇಶಗಳಲ್ಲೂ ಕಾಮೆಂಟ್ರಿ ಮಾಡಿದ್ದೀರಿ ಸರ್ ಈ ಸುದೀರ್ಘ ಪ್ರಯಾಣದ ನಿಮ್ಮ ಅನುಭವ ಹೇಗಿತ್ತು ಅನುಭವ ಅಂದರೆ ನಾನು ಎಂಬತ್ತೆಂಟು ತೊಂಬತ್ತರಲ್ಲಿ ನಮ್ಮ ವಿವೇಕ ಹೈ ಸ್ಕೂಲ್ನಲ್ಲಿ ಹೌದು ಮೊತ್ತೊದ ಬಾರಿಗೆ ಅಲ್ಲಿ ಸಾಲಿಗ್ರಾಮ ಗುರು ಕ್ರೀಡಾ ರಂಗ ಹಾಗೂ ಪರಂಪಳಿಯವರು ಅವರು ಡಬಲ್ ವಿಕೆಟ್ ಪಂದ್ಯಾಟ ನಡೆಸ್ತಾ ಇದ್ರು ಅಲ್ಲಿ ನಾನು ವೀಕ್ಷಕರಣೆ ಆರಂಭಿಸಿದ್ದು ಅದಾದ ನಂತರ ತೊಂಬತ್ತು ತೊಂಬತ್ತೊಂದರ ಚಕ್ರವರ್ತಿಗಳು ಒಂದು ಕ್ರಿಕೆಟ್ ಪಂದ್ಯಾಟ ಕ್ರಿಕೆಟ್ ವೀಕ್ಷಕರಣೆ ಆರಂಭಿಸಿದೆ ಹೌದು ಹಿಂದಿನ ಪ್ರತಾಪ್ ಚಂದ್ರ ಹೆಗ್ಡೆ ಅವರು ಇರಬಹುದು ಚಕ್ರವರ್ತಿ ಹಿರಿಯರು ಅದೇ ದಿನ ಪಾರಂಪಳ್ಳಿಯ ರಮೇಶ್ ಭಟ್ರು ಅವರ ಒಂದು ಪ್ರಭಾವಿತನಾಗಿ ನಾನು ಕಮೆಂಟ್ ತೊಂಬತ್ತು ತೊಂಬತ್ತೊಂದರ ಅಫಿಷಿಯಲ್ ಆಗಿ ಬಂದೆ ಈಗ ಮೂವತ್ತೈದು ವರ್ಷಗಳು ಸತತವಾಗಿ ವೀಕ್ಷಕ ಕರ್ನಾಟಕ ಹಿರಿಯ ವೀಕ್ಷಕರ ಅಂದ್ರೆ ನಂಗೆ ಖುಷಿ ಅಂತ ಹೌದು ಸರ್ ಬೇರೆ ದೇಶ ವಿದೇಶಗಳಲ್ಲೂ ಕಮೆಂಟ್ರಿ ಮಾಡಿ ಯಾವ ಯಾವ ದೇಶಗಳಲ್ಲಿ ಮಾಡಿದ್ರಿ ಮತ್ತು ನಿಮ್ಮ ಅನುಭವ ಬಗ್ಗೆ ಸ್ವಲ್ಪ ಸರ್ ಸಾವಿರದ ಹದಿನೇಳಲ್ಲಿ ದುಬೈಲಿ ಅರಬ್ ಪ್ರೀಮಿಯರ್ ಲೀಗ್ ಅಂತ ಒಂದು ಪಂದ್ಯಾಟ ನಡೆದಿದೆ ಅಲ್ಲಿ ವೀಕ್ಷಕರಣೆ ಅದು ಅದೇ ರೀತಿಯಲ್ಲಿ ಅಂಪೈರಿಂಗ್ ಕೂಡ ನಿರ್ವಹಿಸಿದೆ ಇತ್ತೀಚೆಗೆ ಶ್ರೀಲಂಕಾದ ಕೊಲಂಬೋದಲ್ಲಿ ಎನ್ ಒನ್ ಕ್ರಿಕೆಟ್ ಅಕಾಡೆಮಿ ಅವರು ನಡೆಸುವಂತಹ ಪಂದ್ಯಾಟದಲ್ಲಿ ಕೂಡ ಸತತ ಒಂದು ವಾರ ವೀಕ್ಷಕರನ್ನು ಕೂಡ ಹೌದು ಹೌದು ಮತ್ತೆ ಸರ್ ನೀವು ಕೆ ಎಸ್ ಕ್ವಾಲಿಫೈಡ್ ಹಂಪೇರ್ ಯಾವ್ಯಾವ ಟೂರ್ನಮೆಂಟ್ ನಲ್ಲಿ ಭಾಗವಹಿಸಿದ್ರಿ ಮತ್ತೆ ಅದು ಅನುಭವ ಹೇಳೋದಾದ್ರೆ ನಾನು ಎರಡು ಸಾವಿರದಲ್ಲಿ ಕೆ ಸಿ ಎ ಎಕ್ಸಾಮ್ ಪಾಸ್ ಆಗಿದ್ದು ಹೌದು ಕ್ವಾಲಿಫೈಡ್ ಅಂಪೈರ್ ಆಗಿ ನಮ್ಮ ಮಂಗಳೂರಿನ ಹಿರಿಯ ನಿರ್ಣಾಯಕ ಉಡುಪಿ ಜಿಲ್ಲೆ ಹಿರಿಯ ನಿರ್ಣಾಯಕ ಹೌದು ಬಹಳಷ್ಟು ಅಂಡರ್ ಫೋರ್ಟೀನ್ ಸಿಕ್ಸ್ಟೀನ್ ನೈನ್ಟೀನ್ ಟ್ವೆಂಟಿ ತ್ರೀ ಶ್ರೀನಿವಾಸನ್ ಟ್ರೋಫಿ ಇದರೆಲ್ಲ ಪಂದ್ಯಾಟವನ್ನು ಮಾಡಿದ್ದೇನೆ ಸುಚಿತ್ ಶ್ರೇಯಸ್ ಗೋಪಾಲು ಈ ರೀತಿಯಾಗಿ ನಮ್ಮ ರಾಜ್ಯದ ಹಿರಿಯ ಆಟಗಾರರಿಗೂ ಕೂಡ ನಾನು ಅಂಪೇರಿಂಗ್ ಕೂಡ ನಿರ್ವಹಿಸಿದ್ದೇನೆ ಹೌದು ಹೌದು ನೀವು ವೀಕ್ಷಕ ವಿರೋಧ ಅಂತ ಹೇಳಿ ಕರ್ನಾಟಕದ ಯಾವ ಜಿಲ್ಲೆಗಳಲ್ಲಿ ಮಾಡಿ ನೆನಪು ಮಾಡ್ಕೋಬಹುದು ಸರ್ ಬಹುತೇಕ ಎಲ್ಲಾ ಜಿಲ್ಲೆಯಲ್ಲೇ ಮಾಡಿದ್ದೇನೆ ಯಾಕಂದ್ರೆ ಆಲ್ಮೋಸ್ಟ್ ಈಗ ಇಪ್ಪತ್ತೈದು ಜಿಲ್ಲೆಕ್ಕಿಂತ ಮಿಕ್ಕಿ ನಾನೊಂದು ವೀಕ್ಷಕ ಹೌದು ಸರ್ ನಿಮಗೆ ಇದಿಷ್ಟು ಟೂರ್ನಮೆಂಟ್ಗಳ ನಿಮ್ಗೆ ಯಾವ ಟೂರ್ನಮೆಂಟ್ ನಿಮಗೆ ತುಂಬಾ ವಿಶೇಷವಾಗಿ ಕಾಣಿಸ್ತದೆ ನಿಮಗೆ ವಿಶೇಷವಾಗಿ ಅಂತ ಎಲ್ಲಾ ನಾವು ಹೋಗಿ ಭಾಗವಹಿಸುವ ಟೀಮೇ ಒಂಥರ ವಿಶೇಷವಾಗಿರುತ್ತೆ ಯಾಕಂದ್ರೆ ನಮ್ಮ ಕುಂದಾಪುರ ಊರಿನಲ್ಲಿ ನಡುವಂತಹದ್ದು ಬಹಳಷ್ಟು ಪಂದ್ಯಾಟ ನಡೆದಿತ್ತು ಚಕ್ರವರ್ತಿ ಅವರು ಟಾರ್ ಪಡೋಸ್ ಅವರು ಈ ರೀತಿಯಾಗಿ ತುಂಬಾ ಪಂದ್ಯಾಟ ನಡೆಸಿದ್ರು ಸ್ವಾಮಿ ಗಂಗೋಳ್ಳಿ ಟ್ರೋಫಿ ಇರಬಹುದು ಪಾರಂಪಳ್ಳಿ ಟ್ರೋಫಿ ಇರು ಸಾಸ್ತಾನ ಟ್ರೋಫಿ ಇರಬಹುದು ಉಡುಪಿಯಲ್ಲಿ ಸನ್ನಿ ಅವರು ಏಕೆ ಅವರು ಟೂರ್ನಮೆಂಟ್ ಇರ್ಬಹುದು ರಾಜ್ಯದ ವಿವಿಧೆಡೆಯಲ್ಲಿ ಪಡುಬಿದ್ರೆ ಅವರು ಮೊದಲ ಬಾರಿಗೆ ನಡೆಸಿದ ಒಂದು ಟೂರ್ನಮೆಂಟ್ ಈ ರೀತಿಯಾಗಿ ಜಿಲ್ಲೆಯಲ್ಲಿ ಅಲ್ಲದೆ ಹೊರ ಜಿಲ್ಲೆಯಲ್ಲಿ ಕೂಡ ಬೆಂಗಳೂರಿನಲ್ಲೂ ಕೂಡ ಕೆಟಿಪಿಎಲ್ ಎಲ್ ಅಂತ ಒಂದು ಒಳ್ಳೆ ರೀತಿಯ ಒಂದು ಕಾನ್ಸೆಪ್ಟ ಮಾಡಿದ್ರು ಈ ರೀತಿಯ ಪಂದ್ಯಾಟ ಭಾಗಿಸಿದ್ದೇನೆ ದಾವಣಗೆರೆಯಲ್ಲಿ ಶಾಮನೂರು ಶಿವಶಂಕರ ಅವರದು ಕಂಟಿನ್ಯೂಸ್ ಆಗಿ ಪಂದ್ಯಾಟ ನಡೀತಾ ಇದೆ ಜೆ ಪಿ ಅವರ ಸಾರಥ್ಯದಲ್ಲಿ ಅದು ಹದಿನೇಳನೇ ಬಾರಿ ನಡೀತಾ ಇದೆ ಈ ರೀತಿ ಪಂದಾಟ ನಾವು ಹೊರ ಜಿಲ್ಲೆ ಹೋದಾಗ ಹೊಸ ಹೊಸ ಕಾನ್ಸೆಪ್ಟ್ ಇರ್ತದೆ ಹೊಸ ಹೊಸ ಪಂದ್ಯಾಟ ಇರ್ತದೆ ನಮಗೆ ಒಂಥರ ಖುಷಿ ಇರ್ತದೆ ನಮ್ಮ ಜಿಲ್ಲೆಯ ಹೊರ ಜಿಲ್ಲೆಯಲ್ಲೂ ಕೂಡ ನಮ್ಮನ್ನ ಬಹಳಷ್ಟು ಖುಷಿಯಿಂದ ಬರಮಾಡಿಕೊಡ್ತೇವೆ ಅದು ನಮ್ಗೆ ಖುಷಿ ಕೊಡ್ತಾರೆ ಆಟಗಾರ ನಾನು ಕೂಡ ನೋಡಿದ್ದೇನೆ ಸರ್ ನೀವು ಯಾವ್ಯಾವ ಟೀಮಲ್ಲೆಲ್ಲ ಕ್ರಿಕೆಟ್ ಆಡಿದ್ದೀವಿ ಸರ್ ಮತ್ತು ನೀವು ಸ್ಪೆಷಲ್ ನಿಮ್ದೇನ ನೀವು ಬ್ಯಾಟ್ ಬ್ಯಾಟ್ಸ್ಮನ್ನ ಬೌಲರ್ ಅಥವಾ ಆಲ್ರೌಂಡರ್ ಹೇಗೆ ಸರ್ ನಾನು ಆರಂಭಿಕವಾಗಿ ಇಲ್ಲೇನ ಕ್ರಿಕೆಟ್ ಕೋಟಾದಲ್ಲಿ ಶಾಂಬಾವಿ ಮೈದಾನದಲ್ಲಿ ಆಟಗಾರ ಆಗಿದೆ ಆ ತಂಡದ ಕ್ಯಾಪ್ಟನ್ ಕೂಡ ಆಗಿದೆ ಭಾಳಷ್ಟು ಪಂದಾಟವನ್ನು ರಾಜ್ಯಮಟ್ಟದ ಮಟ್ಟದ ಪಂದಾಟದಲ್ಲಿ ಕೂಡ ಭಾಗವಹಿಸಿದ್ದೆ ಅಲ್ಲಿ ಅವಕಾಶ ಬೇರೆ ಬೇರೆ ತಂಡಗಳು ಕೂಡ ಸನಿಹದ ತಂಡಗಳು ಹೌದು ವಾಹಿನಿ ಇರ್ಬೋದು ಪಾರಂಪಳ್ಳಿ ಕ್ರಿಕೆಟರ್ಸ್ ಇರ್ಬೋದು ಚಿಯರ್ಸ್ ಗುಡ್ಮಿ ಈ ರೀತಿ ಅದೇ ಅಲ್ಲದೆ ನನ್ನದೇ ಒಂದು ತಂಡ ಶಿವ ಸ್ಪೋರ್ಟ್ಸ್ ಕ್ಲಬ್ ಈ ಒಂದು ತಂಡದಲ್ಲಿ ಕೂಡ ನಾನು ಹೌದು ಶಿವ ಸ್ಪೋರ್ಟ್ಸ್ ಕ್ಲಬ್ ತಂಡದಲ್ಲಿ ನೀವು ಹೊಸ ಯುವ ಪ್ರತಿಭೆಗಳಿಗೆ ಅವಕಾಶ ಕೊಡಿ ನಂಗೆ ನೆನಪಿದೆ ಸರ್ ಅದು ಕೋಟ ಹೈಸ್ಕೂಲ್ ಅಲ್ಲಿ ಇರುವಾಗ ಅಲ್ಲಿ ಅಲ್ಲಿ ಕೋಟ ಹೈಸ್ಕೂಲ್ ನ ಮಕ್ಕಳಿಂದ ಒಂದು ಹಾಕೊಂಡು ಒಂದು ಒಳ್ಳೆ ಟೀಮ್ ಮಾಡಿದ್ರಿ ನೀವು ಬಹಳಷ್ಟು ಯಂಗ್ಸ್ಟರ್ಸ್ ಗಳಿಗೆ ಅವಕಾಶ ಕೊಟ್ಟೆ ಯಾಕಂದ್ರೆ ಕೆಲವೊಂದು ತಂಡಗಳು ನಮ್ಮ ನಮ್ಮ ಊರಿನ ತಂಡಗಳಿಗೆ ಅವಕಾಶ ಇಲ್ಲದಂತ ಯಂಗ್ಸ್ಟರ್ಸ್ ಗಳಿಗೆ ನನ್ನ ಶಿವ ಸ್ಪೋರ್ಟ್ಸ್ ಗಳಿಗೆ ಅವಕಾಶ ಕೊಟ್ಟಿದ್ದೀನಿ ಹೌದು ಹಲವಾರು ಶಿಷ್ಯ ಬಂದವನ್ನೇ ಹೊಂದಿದ್ದೀರಿ ಬಹುತೇಕ ಹೌದು ಸರ್ ನೀವು ನಿಮ್ಮದೇ ಆದ ವಿಶೇಷ ಹೊಡೆತ ಶಿವ ಸ್ಕೂಪ್ ಅಂತ ಒಂದು ನಮ್ಮ ಶಾಲೆ ಮೈದಾನದಲ್ಲಿ ಅಂಕಣ ಗ್ರೌಂಡ್ ಸಣ್ಣದಿರುವ ಕಾರಣ ವಿಶೇಷ ಹೊಡೆತಗಳಿಗೆ ಅವಕಾಶ ಇರ್ತದೆ ಅದು ನಂದು ಶಿವ ಸ್ಕೂಪ್ ಅಂತ ಮಾಡಿದೆ ಆ ಟೈಮ್ ಅಲ್ಲಿ ಬಹಳಷ್ಟು ಇದಾಯ್ತು ಅದಾದ ನಂತರ ಇತ್ತೀಚಿನ ದಿನಗಳಲ್ಲಿ ಶ್ರೀಲಂಕಾದ ದಿಲ್ ಸ್ಕೂಪ್ ಮಾಡಿದ್ರು ಅದೇ ರೀತಿ ಹೊಡೆತಗಳನ್ನ ಎಂಟು ಹತ್ತು ವರ್ಷಗಳಿಂದ ಮುಂಚೆ ನಾನು ಆ ರೀತಿಯ ಹೊಡೆತಗಳನ್ನ ಆಡ್ತಾ ಇದ್ದೇನೆ ನೀವು ಬೇರೆ ಬೇರೆ ಕಡೆ ವೀಕ್ಷಕ ನಿಮ್ಮ ಅಭಿಮಾನಿ ಬಳಗ ಪ್ರತಿಕ್ರಿಯೆ ಹೇಗಿರುತ್ತದೆ ಒಳ್ಳೆ ಅಭಿಮಾನಿಗಳ ಬಳಗ ಇದೆ ಯಾಕಂದ್ರೆ ನಾವು ಬೇರೆ ಬೇರೆ ಜಿಲ್ಲೆಯಲ್ಲಿ ಹೋದಾಗ ನಮ್ಮ ವೀಕ್ಷಕರ ನೋಡ್ಕೊಂಡೇ ತುಂಬಾ ಜನ ಬರ್ತಾ ಇದ್ರು ಬಹಳ ಮಾತುಕತೆ ಅದೇ ನಮ್ಗೆ ಖುಷಿ ಕೊಡ್ತದೆ ಯಾಕಂದ್ರೆ ಮೇನ್ ಇವತ್ತು ದುಡ್ಡು ಬರ್ತಾ ಇದ್ರೆ ನಾಳೆ ಹೋಗ್ತಾ ಅಲ್ಲ ನನ್ನ ಅಭಿಮಾನಿಗಳ ಪ್ರೀತಿ ಆ ಶ್ರೀರಕ್ಷೆ ಇಲ್ಲಿವರೆಗೆ ನನಗೆ ಮೂವತ್ತೈದು ವರ್ಷಗಳ ಸುದೀರ್ಘ ಸತತವಾಗಿ ಯಾಕಂದ್ರೆ ತೊಂಬತ್ತರಿಂದ ಮೂವತ್ತೈದು ವರ್ಷ ನಾನ್ ನೋಡಿದಾಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಹಳ ಅಷ್ಟು ಅಪರೂಪ ಅದರಲ್ಲಿ ನಾನು ಒಬ್ಬ ಇದ್ದೆ ಅದೇ ನಂಗೆ ಖುಷಿ ಹೌದು ನೀವು ವೆಜಿಟೇರಿಯನ್ ಸರ್ ನೀವು ನೀವು ಹೊರಗಡೆ ಹೋದಾಗ ನಿಮ್ಗೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ನೀವು ಫುಡ್ ಹೇಗೆ ನೀವು ಮೇಂಟೈನ್ ಮಾಡ್ತೀರಿ ಸರ್ ಆಹಾರ ಕ್ರಮ ಅದೇ ಬಹಳ ಕಷ್ಟ ಆಗ್ತದೆ ಯಾಕಂದ್ರೆ ನನಗೆ ಜಿಲ್ಲೆಯಲ್ಲಿಕ್ಕಿಂತ ನಾನು ಹೊರ ನಾನು ದುಬೈಯಲ್ಲಿ ಹೋದಾಗಲೂ ಕೂಡ ಹೌದು ನನಗೆ ಅಲ್ಲಿ ಸಂಘಟಕರು ಬಹಳ ಉತ್ತಮ ರೀತಿಯಲ್ಲಿ ಬಹಳಷ್ಟು ಇದು ಮಾಡಿದ್ದಾರೆ ಶ್ರೀಲಂಕಾದಲ್ಲಿ ಕೂಡ ಬಹಳಷ್ಟು ಪ್ಯೂರ್ ವೆಜಿಟೇರಿಯನ್ ಹೌದು ಅದನ್ನೇ ಬಹಳ ಅವಕಾಶ ಮಾಡಿಕೊಟ್ರು ಸರ್ ನೀವು ಅಂಪೈರಿಂಗ್ ಆಗಿ ಯಾವ್ಯಾವ ಜಿಲ್ಲೆಗಳಲ್ಲಿ ಅಂಪೈರಿಂಗ್ ಕಾರ್ಯ ಕೆಲಸ ಮಾಡಿದ್ರಿ ಸರ್ ನೀವು ಎರಡು ಸಾವಿರದಲ್ಲಿ ನನ್ನ ಎಕ್ಸಾಮ್ ಪಾಸ್ ಆಗಿದ್ದು ನಾನು ಜೈರಾಜ್ ಮತ್ತು ಇವರಲ್ಲ ನಮ್ಮ ಸೀನಿಯರ್ ಎಂಪೇರ್ ಅವರು ಮುಖ್ಯ ಹೆಚ್ಚಾಗಿ ಎನ್ ಎಂ ಪಿ ಟಿ ಎನ್ ಐ ಟಿ ಕೆ ಸುರತ್ ಕಲ್ಲು ಬೆಂಗಳೂರಿನಲ್ಲಿ ಕೆ ಸಿ ಅವರು ಮ್ಯಾಚ್ ಕರೀತಾರೆ ಅಂಡರ್ ಫೋರ್ಟೀನ್ ಇರ್ಬೋದು ಅಂಡರ್ ಸಿಕ್ಸ್ಟೀನ್ ಇರ್ಬೋದು ಅಂಡರ್ ಟ್ವೆಂಟಿ ತ್ರೀ ಇರ್ಬೋದು ಅದರ ಒನ್ ಡೇ ಟೂ ಡೇಸ್ ಮ್ಯಾಚಸ್ ಅದನ್ನೆಲ್ಲ ಬೆಂಗಳೂರಿನಲ್ಲಿ ಕೂಡ ನಿರ್ವಹಿಸಿದ್ದೇನೆ ನಿಮ್ಮ ಬಗ್ಗೆ ಆಸಕ್ತಿ ಇದೆಯಾ ಇಲ್ಲ ಆರಂಭಿಕ ಅಂತ ಅಲ್ಲಿತ್ತು ಅದಾದ ನಂತರ ಹಾಡುಗಾರಿಕೆಗೆ ಹೋದ ಮತ್ತೆ ಚೆಸ್ ಅಲ್ಲಿ ಒಳ್ಳೆ ಆಡ್ತಾ ಇದ್ದ ಕ್ರಿಕೆಟ್ ಗೆ ನಾನು ಅಷ್ಟು ಅದ್ರ ಬಗ್ಗೆ ಅವನಿಗೆ ಇಂಟ್ರೆಸ್ಟ್ ಇಲ್ಲದ ಮೇಲೆ ನಾನು ಅದಕ್ಕೆ ಹೌದು ಅವಕಾಶ ಹೌದು ನಿಮ್ಮ ಟೂರ್ನಿಮೆಂಟ್ ಗೆ ನಿಮ್ಮ ಮನೆ ಬ ಬೆಂಬಲಿ ಸರ್ ಅಡ್ಡಿಯಿಲ್ಲ ತೊಂದ್ರೆ ಇಲ್ಲ ಹೌದು ನನ್ನ ನನ್ನದೇ ಒಂದು ಇದು ಪರಿಕಲ್ಪನೆ ಯಾಕಂದ್ರೆ ಕೆಲವೊಂದು ಪರಿಕಲ್ಪನೆ ನನ್ನನ್ನ ನಾನ್ ಮಾಡ್ಬೇಕಂತ ಇತ್ತು ಹೌದು ಹೌದು ಅದೀಗ ಒಂದು ಸಾಕಾರಗೊಳ್ಳುತ್ತಾ ಇದೆ ಹೌದು ಹೌದು ಸರ್ ನಿಮ್ಮ ತುಂಬಾ ಹತ್ರ ಗಮನಿಸಿದೆ ನೀವು ತುಂಬಾ ಸ್ವಾಭಿಮಾನಿ ಸೊ ನೀವು ಈ ಟೂರ್ನಮೆಂಟ್ ಗಳೆಲ್ಲ ಪ್ರಾಯೋಜಕರನ್ನ ಹೇಗೆ ತರ್ತೀರಿ ಸರ್ ನಾವಂದ್ರೆ ನನ್ನ ಕೆಲವೊಂದು ಅಭಿಮಾನಿಗಳಿದ್ದಾರೆ ಅಥವಾ ನನ್ನ ಜೊತೆಗೆ ಆಡಿರೋ ಆಡಿದ ಕಲೀಗ್ಗಳಿದ್ದಾರೆ ಕೆಲವೊಂದು ಇಷ್ಟಪಡುವಂತಹ ತಂಡಗಳಿದೆ ತಂಡದ ಸಂಸ್ಥೆಯ ಓನರ್ಸ್ ಗಳಿದ್ದಾರೆ ಅಂತವರು ನಮಗೆ ಈ ಒಂದು ಪಂದ್ಯಾಟಕ್ಕೆ ದೇಣಿಗೆ ನೀಡಿದ್ರೆ ನಾವು ತಗೊಳ್ತೇವೆ ಬಿಟ್ರೆ ಕೊಡ್ಲೇಬೇಕಂತ ನಾವು ಏನು ಇಲ್ಲ ಯಾಕಂದ್ರೆ ನನ್ನ ಖುಷಿಗೋಸ್ಕರ ಮಾಡ್ತಾ ಇರುವಂತಹ ಪಂದ್ಯಾಟ ಹೌದು ಸರ್ ನೀವು ಇತ್ತೀಚೆಗಷ್ಟೇ ಕೇಳಿದ್ರೆ ನಿಮ್ಮ ಆರೋಗ್ಯ ತುಂಬಾ ಹದಗೆಟ್ಟಿತ್ತು ಇದೆಲ್ಲದರಿಂದ ಈ ಫೀಲಿಂಗ್ಸ್ ಹಕ್ಕಿಯಾಗಿ ನೀವು ಹೇಗೆ ಹೊರಗಡೆ ಬಂದ್ರಿ ನನಗೆ ಕಳೆದ ಕ್ರಿಕೆಟ್ ಸೀಸನ್ ಅಲ್ಲೇ ಆರೋಗ್ಯ ಒಂದು ಇದಾಗಿ ಒಂದು ಹನ್ನೆರಡು ದಿನ ಹಾಸ್ಪಿಟಲ್ ಅಲ್ಲಿ ಇದ್ದೆ ನಾಲ್ಕು ದಿವಸ ಕೋಮದಲ್ಲೂ ಕೂಡ ಇದ್ದೆ ಹೆಲ್ತ್ ಅಪ್ಸೆಟ್ ಅಂದ್ರೆ ಅಲ್ಲಿವರೆಗೆ ಆಗಿತ್ತು ಇದೊಂದ್ರ ನನ್ನ ಎರಡನೇ ಇನ್ನಿಂಗ್ಸ್ ಅಂತ ಹೇಳ್ಬೋದು ಆ ಒಂದು ಇನ್ನಿಂಗ್ಸ್ ನಲ್ಲಿ ಕೂಡ ನಮ್ಮ ವರ್ಷ ನನ್ನ ಉಳಿದ ಒಂದು ಪ್ರೇಕ್ಷಕರು ಇರ್ಬೋದು ನನ್ನ ಹಿತೈಷಿಗಳ ಒಂದು ಇದರಿಂದ ನಾನು ಇದಾಗಿ ಬಂದೆ ಅದಾದ್ಮೇಲೆ ಇಮಿಡಿಯೇಟ್ ಆಗಿ ನಾನು ಆರೋಗ್ಯ ಇದಿಲ್ದ್ರು ಕೂಡ ಐ ಟಿ ಪಿ ಟ್ವೆಲ್ವ್ ಅಲ್ಲಿ ಕೂಡ ಸೀಸನ್ ಒನ್ ಕೂಡ ಹೋಗಿದೆ ಹೌದು ಹೌದು ನಾನು ಅಬ್ಸರ್ವ್ ಮಾಡಿದ್ದೇನೆ ಸರ್ ನೀವು ಅಂಪೈರಿಂಗ್ ಮತ್ತೆ ಕಾಮೆಂಟ್ರಿ ಫುಲ್ ಟೈಮ್ ಅಥವಾ ಬೇರೆ ಏನ್ ಜಾಬ್ ಮಾಡ್ತಿದ್ರು ಸರ್ ಎಲ್ಲ ನಾನು ಇದರ ನಡುವೆ ಕೂಡ ಇನ್ಶೂರೆನ್ಸ್ ಸೆಕ್ಟರ್ ಅನ್ನ ಇದರಲ್ಲಿ ಇದ್ದೇನೆ ಎಲ್ ಐ ಸಿ ಆಗಿರ್ಬಹುದು ಎಲ್ ಐ ಸಿ ಲೈಫ್ ಇನ್ಶೂರೆನ್ಸ್ ಇತ್ತು ಎಸ್ ಬಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅವರ ಇನ್ಶೂರೆನ್ಸ್ ಅನ್ನು ಕೂಡ ನಾನು ಮಾಡ್ತಾ ಇರ್ತೇನೆ ಸರ್ ನೀವು ಈ ಟೂರ್ನಮೆಂಟ್ ಆಯೋಜನೆ ಮಾಡುವ ಕಲ್ಪನೆ ಹೇಗೆ ಇಟ್ಕೊಳ್ಳಿ ಸರ್ ಬಹುಶಃ ಇದು ಹತ್ತು ಹನ್ನೆರಡು ವರ್ಷಗಳ ಹಿಂದಿನ ಕಲ್ಪನೆ ಈಗಲಿದ ಕಲ್ಪನೆ ನಾನು ಕಾರ್ಯಗತಗೊಳಿಸ್ತಾ ಇದ್ದೇನೆ ನನ್ನ ಒಂದು ಬಿಡುವಿನ ಇಲ್ಲದ ಸಮಯದಲ್ಲಿ ಕೂಡ ಇದೊಂದು ಮಾಡ್ಕೊಂಡಿದ್ದೇನೆ ನನಗೇನೊಂದು ಕಡೆಯಲ್ಲಿ ಈ ಕಾರ್ಪೊರೇಟ್ ಮೂಮೆಂಟಿನ ಆಟಗಾರರಿಗೆ ಅವಕಾಶ ಕೊಡ್ಬೇಕು ಈಗ ನಮ್ಮ ಸ್ಟೇಟ್ ಲೆವೆಲ್ ಮ್ಯಾಚಸ್ ತುಂಬಾ ಆಗುತ್ತೆ ಅವರಿಗೆ ಅವಕಾಶ ಇದೆ ಕಾರ್ಪೊರೇಟರ್ ಇರ್ಬೋದು ಡಾಕ್ಟರ್ಸ್ ಇರ್ಬೋದು ಪೊಲೀಸ್ ಅಧಿಕಾರಿಗಳು ಇರ್ಬೋದು ನಮ್ಮ ಜಿಲ್ಲಾಧಿಕಾರಿಗಳ ತಂಡ ಇರ್ಬೋದು ಲಾಯರ್ಸ್ಗಳ ತಂಡ ಇರ್ಬೋದು ಅಥವಾ ಚಾರ್ಟರ್ಡ್ ಅಕೌಂಟೆಂಟ್ಸ್ ತಂಡ ಇವರಿಗೆಲ್ಲ ಅವಕಾಶ ಕಡಿಮೆ ಈಗ ಇತ್ತೀಚಿನ ದಿನಗಳಲ್ಲಿ ಒಂದು ಐದಾರು ವರ್ಷಗಳಿಂದ ಮುಂದೆ ಪಂದ್ಯಾಟ ಆಗ್ತಾ ಇದೆ ಇದು ನನ್ನ ಹತ್ತು ಹನ್ನೆರಡು ವರ್ಷ ಹಿಂದಿನ ಪರಿಕಲ್ಪನೆ ನಾನು ಮಾತ್ರ ಇದು ಮಾಡ್ತಾ ಚಾಲ್ತಿತ್ತು ಅನ್ನೋದು ಇತ್ತೀಚೆಗೆ ಮೂರು ವರ್ಷಗಳಿಂದ ಮಾಡಿದೆ ಈಗ ಎರಡನೇ ಬಾರಿ ಈ ಟೂರ್ನಮೆಂಟ್ ಇದು ಲೀಗ್ ಕಮ್ ನಾಕೌಟ್ ತಂಡಗಳದ್ದು ಒಂದು ಅವಕಾಶ ಇರ್ತದೆ ಅದರಲ್ಲಿ ಒಂದು ಎರಡು ತಂಡಗಳಿಗೆ ಅವಕಾಶ ನೀಡುವಂತ ಲೀಗ್ ಕಮ್ ನಾಕೌಟ್ ಆಗಿ ಸಾಕ್ತದೆ ವಿಜೇತರಿಗೆ ಯಾವ ರೀತಿಯ ಬಹುಮಾನ ಮತ್ತು ಟ್ರೋಫಿ ಇದೆ ಮೊದಲ ಬಹುಮಾನ ಕ್ಯಾಶ್ ಇರ್ತದೆ ಪ್ಲಸ್ ಟ್ರೋಫಿ ಇರ್ತದೆ ದ್ವಿತೀಯ ಬಹುಮಾನ ಕ್ಯಾಶ್ ಟ್ರೋಫಿ ಇರ್ತದೆ ಇದಲ್ಲದೆ ಆಫ್ ದಿ ಮ್ಯಾಚ್ ಬೆಸ್ಟ್ ಬೌಲರ್ ಬೆಸ್ಟ್ ಬ್ಯಾಟ್ಸ್ ಇರ್ತದೆ ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟ್ ಗೆ ಅಥವಾ ಅದೇ ರೀತಿಯಲ್ಲಿ ಬೆಸ್ಟ್ ಟೀಮ್ ಹೌದು ಡಿಸಿಪ್ಲಿನ್ ಟೀಮ್ ಯಾಕಂದ್ರೆ ಈಗ ಇವತ್ತಿನ ಕ್ರಿಕೆಟ್ ಡಿಸಿಪ್ಲಿನ್ ಬಹಳಷ್ಟು ಲೆಸ್ ಆಗ್ತಾ ಇದೆ ಮುಂಚಿನಷ್ಟಿಲ್ಲ ಇನ್ ಟೈಮ್ ಇಲ್ಲ ಒಂಬತ್ತು ಗಂಟೆ ಮ್ಯಾಚ್ ಅಂದರೆ ಹತ್ತು ಗಂಟೆ ಬರ್ತಾರೆ ನಮಗೆ ಮೇಯ್ನ್ ಆಗಿ ನಾವು ಕ್ರಿಕೆಟ್ ಅಳವಡಿಸಿಕೊಂಡದ ಸಮಯ ಪಂಚುಯಾಲಿಟಿ ಯಾಕಂದ್ರೆ ಅಂಪೈರಿಂಗ್ ಆದರೂ ಇರಬಹುದು ಅಥವಾ ಕಮೆಂಟ್ರಿ ಆದರೂ ಇರ್ಬೋದು ನಾವು ಹೇಳಿದ ಆರ್ಗನೈಸರ್ ಹೇಳಿದ ಟೈಮಿಗೆ ಹೋದ್ರೆ ಮಾತ್ರ ಅದಕ್ಕೊಂದು ಬೆಲೆ ಹೌದು ಈ ಟೂರ್ನಮೆಂಟ್ ಆಯೋಜನೆ ನಿಮ್ಮ ಜೀವನದಲ್ಲಿ ಹೇಗೆ ಬದಲಾವಣೆಗಳು ಬಂದಿದೆ ಸರ್ ಈ ಟೂರ್ನಮೆಂಟ್ ಆಯೋಜನಕ್ಕಿಂತ ಕ್ರಿಕೆಟೇ ನನಗೊಂಥರ ಏನೋ ಸಮಯ ಇದು ನಾನು ಮುಂಚೆ ಆರಂಭಿಕ ದಿನಗಳಲ್ಲಿ ರೋಡ್ ಇದ್ದೆ ರೋಡ್ ಅಲ್ಲಿ ಒಂದು ಹನ್ನೆರಡು ವರ್ಷ ಇದೆ ರೋಟ್ರಿಯಲ್ಲಿ ಒಂದು ಮೂರು ವರ್ಷ ಇದ್ದೆ ಜೆ ಸಿ ಅಲ್ಲಿ ಮೂರು ವರ್ಷ ಇದ್ದೆ ಅದರಲ್ಲಿ ಕಲ್ತದ್ದು ಅಂದ್ರೆ ಇನ್ ಇನ್ ಟೈಮಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಇರಲಿ ನಮ್ಮ ಸಭಾ ಕಾರ್ಯಕ್ರಮ ಇರ್ಬೋದು ಕ್ರಿಕೆಟ್ ಕಾರ್ಯಕ್ರಮ ಒಂಬತ್ತಂದ್ರೆ ಒಂಬತ್ತು ಗಂಟೆ ನಾನು ಲಾಸ್ಟ್ ಟೈಮ್ ಲಾಸ್ಟ್ ಮೂರು ವರ್ಷ ಹಿಂದೆ ಮಾಡಿದ ಕಾರ್ಪೊರೇಟ್ ಪಂದಾಟೋ ಅಷ್ಟೇ ಒಂಬತ್ತು ಗಂಟೆ ಏನಾಗ್ರೆ ಒಂಬತ್ತು ಗಂಟೆ ಸ್ಟಾರ್ಟ್ ಹತ್ತು ಗಂಟೆ ಆ ತರ ಡಿಲೇ ಮಾಡಬಹುದು ಯಾಕಂದ್ರೆ ಆಡುವ ತಂಡಗಳಿಗೂ ತೊಂದರೆ ಆಗ್ತದೆ ಆಗ್ತದೆ ಅದು ನಮ್ಮ ಮಾನಸಿಕವಾಗಿ ಅದು ಒಳ್ಳೆದಿದ್ರೆ ಪಂದ್ಯಾಟಗಳು ಸುಗಮವಾಗಿ ಸಂಘಟಿಸ್ ಬಂದಿದ್ದೀರಿ ಸರ್ ಕಾರ್ಯಕ್ರಮದ ಆರಂಭಿಕವಾಗಿ ಕ್ರಿಕೆಟ್ ಪಂದ್ಯಾಟ ಮಾಡಿದೆ ಹೌದು ಅದಾದ ಮೇಲೆ ವಿಪ್ರ ನಮ್ಮ ವಿಪ್ರ ಪಂದ್ಯಾಟ ನಡೆಸಿದೆ ಚೆಸ್ ಪಂದ್ಯಾಟ ಮಾಡಿದೆ ಇದಲ್ಲದೆ ಡಬಲ್ ವಿಕೆಟ್ ಪಂದ್ಯಾಟ ಒಂದು ಯಶಸ್ವಿಯಾಗಿ ಇದು ಹೆಚ್ಚು ಕಮ್ಮಿ ಇಪ್ಪತ್ತು ವರ್ಷಗಳ ಹಿಂದೆ ಮಾಡಿದ್ದು ತೊಂಬತ್ತ ಐದು ಎಂಟರಲ್ಲಿ ಮಾಡಿದೆ ಅದು ವಿವೇಕ ಹೈಸ್ಕೂಲ್ ನಲ್ಲಿ ಮಾಡಿದೆ ಡಬಲ್ ವಿಕೆಟ್ ಪಂದ್ಯಾಟ ಆ ಟೈಮಲ್ಲಿ ಒಳ್ಳೆಯ ರೀತಿಯಲ್ಲಿ ಒಂದು ರೆಸ್ಪಾನ್ಸ್ ಬಂದಿತ್ತು ಇದಲ್ಲದೆ ಸಾಲಿಗ್ರಾಮ ಜಾತ್ರೆಗೋಸ್ಕರ ಸರಿಮ ಆ ಈ ರೀತಿಯ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಮಾಡ್ಕೊಂಡು ಬರ್ತಾ ಇದ್ದೇನೆ ಡಬಲ್ ವಿಕೆಟ್ ಮ್ಯಾಚ್ ಅಲ್ಲಿ ಹರಿಪ್ರಸನ್ನ ಪುಟ್ಟ ಮತ್ತು ಗೌತಮ್ ಶೆಟ್ಟಿ ಅವರಲ್ಲಿ ಟಾರ್ ಪಡೋಸನ್ ತಂಡಗಳು ಬಂದಿತ್ತು ಚಕ್ರವರ್ತಿ ತಂಡಗಳು ಬಂದಿತ್ತು ಇದರಲ್ಲಿ ಪ್ರಥಮ ಸ್ಥಾನವನ್ನ ಹರಿಪ್ರಸನ್ನ ಪುಟ್ಟ ಮತ್ತು ಗೌತಮ್ ಶೆಟ್ಟಿ ಪಡೆದ್ರು ಎರಡನೇ ಪ್ರಶಸ್ತಿಯನ್ನು ಪದ್ಮಾಚಾರ್ ಹಾಗೂ ಮಿಥುನ್ ಹಂದೆ ಅವರು ಪಡ್ಕೊಂಡಿದ್ರು ಅಂದ್ರೆ ಆ ಒಂದು ಕಾನ್ಸೆಪ್ಟ್ ಉಂಟಲ್ಲ ತೊಂಬತ್ತು ಬಹಳಷ್ಟು ಪಂದ್ಯ ನಮ್ಮ ಸಾಲಿ ಗ್ರಾಮದಲ್ಲಿ ನಡೀತಾ ಇತ್ತು ಹಳಕೋಟೆ ಇತ್ತು ಅದೇ ರೀತಿಯಲ್ಲಿ ವಿವೇಕ ವಿವೇಕ ಪದವಿ ಪೂರ್ವ ಕಾಲೇಜ್ ನಡೀತಾ ಇತ್ತು ಅದರಿಂದ ಖುಷಿಯಾಗಿ ನಾನು ಮಾಡಿದ್ದು ಡಬಲ್ ವಿಕೆಟ್ ಆ ಟೈಮ್ ಅಲ್ಲಿ ಒಳ್ಳೆ ಪೀಕ್ ಅಲ್ಲಿತ್ತು ಆಟಗಾರರಿಗೆ ಏನು ಹೇಳಿಕೆ ಇಷ್ಟಪಡ್ತೀವಿ ಒಳ್ಳೆ ರೀತಿಯಲ್ಲಿ ಸ್ಪೋರ್ಟ್ಸ್ ಒನ್ ಸ್ಪಿರಿಟ್ ಆಡಿ ಯಾಕಂದ್ರೆ ನಾವು ಕ್ರೀಡಾ ಮನೋಭಾವದಿಂದ ಆಡಿದ್ರು ಮಾತ್ರ ನಮ್ಗೆ ಬೆಲೆ ಕೊಡ್ತಾರೆ ಹೌದು ಯಾಕೋ ಒಂದು ಕಡೆಯಲ್ಲಿ ಅವಕಾಶ ಸಿಕ್ಕಿದ ಕರೆಕ್ಟಾಗಿ ಬಳಸ್ಕೊಳ್ಳಿ ಉಳಿದವ್ರಿಗೆ ಅವಕಾಶ ಕೊಡಿ ನೀವೊಂದು ಯಾವುದೋ ಫೀಲ್ಡ್ ಅಲ್ಲಿ ಇದ್ರೆ ಉಳ್ದವ್ರಿಗೆ ಅವಕಾಶ ಇದ್ದರೆ ಅವ್ರಿಗೂ ಅವಕಾಶ ಕೊಡಿ ಕ್ರೀಡಾ ಮನೋವ ಮೈನ್ ಬೇಕಾಗಿತ್ತು ಯುವ ವೀಕ್ಷಕರ ವಿವರಣಗಾರರ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್ ಅವಕಾಶ ಸಿಕ್ಕಿದ್ರೆ ಎಲ್ಲೂ ಮಿಸ್ ಮಾಡ್ಕೋಬೇಡಿ ಹೌದು ಯಾಕಂದ್ರೆ ಕೆಲವೊಂದು ಕಡೆ ಎಲ್ಲದೂ ಹೋಗ್ಲಿಕ್ಕೆ ಆಗುದಿಲ್ಲ ನಾವೇ ಎಷ್ಟೋ ಜನ ಯಂಗ್ಸ್ಟರ್ಸ್ಗಳಿಗೆ ಅವಕಾಶ ಕೊಟ್ಟಿದ್ದೇವೆ ಅದನ್ನು ಸದುಪಯೋಗ ಮಾಡ್ಕೊಳ್ಳಿ ಅಷ್ಟೇ ಹೌದು ಸರ್ ನೀವು ಸ್ಪೋರ್ಟ್ಸ್ ಕನ್ನಡ ಚಾನೆಲ್ ಬಗ್ಗೆ ಹೇಳಿ ಇಷ್ಟಪಡ್ತೀನಿ ಸರ್ ಒಳ್ಳೆ ರೀತಿಯಾಗಿ ಸ್ಪೋರ್ಟ್ಸ್ ಕನ್ನಡ ಚಾನೆಲ್ ಬರ್ತಾ ಇದೆ ಮನೆ ಮನಗಳಲ್ಲೂ ಬರ್ತಾ ಇದೆ ಯಾಕಂದ್ರೆ ನೀವು ಲೈವ್ ಆಗಿರ್ಬೋದು ಕೆಲವೊಂದು ಇಂಟ್ರೋನ್ನು ಕೂಡ ನೋಡಿದ್ದೇನೆ ಹಿರಿಯ ಆಟಗಾರನ ಗುರುತಿಸುವಂಥ ಒಂದು ಕಾರ್ಯಕ್ರಮ ಕೂಡ ಮಾಡ್ತಾ ಇದೀರಿ ಅದೆಲ್ಲದೂ ಕೂಡ ಒಳ್ಳೆ ರೀತಿಯಾಗಿ ಬರ್ತಾ ಇದೆ ಕ್ರೀಡೆಗೆ ನೀವು ಒಳ್ಳೆ ರೀತಿಯಲ್ಲಿ ಪ್ರೋತ್ಸಾಹ ನೀಡ್ತಾ ಇದೆ ಇದೇ ರೀತಿಯಾಗಿ ಮುಂದುವರಿಲಿ ಸ್ಪೋರ್ಟ್ಸ್ ಕನ್ನಡ ಇದಂದ್ರೆ ಈ ಯೋಜನೆಗಳನ್ನ ನಾನು ನಿಮ್ಮ ಹತ್ರ ಮುಂಚೆ ಕೇಳ್ತಿದ್ದೆ ನೀವು ನನಗೆ ಇದ್ರ ಬಗ್ಗೆ ಎಲ್ಲ ಐಡಿಯಾ ಕೊಡ್ತಿದ್ರಿ ಸೊ ಅದೇ ನಾನು ಕಾರ್ಯರೂಪ ತಂದ್ರೆ ನಾನು ಹೇಳಲಿಕ್ಕೆ ಇಲ್ಲ ಇಷ್ಟಪಡ್ತೀನಿ ಸರ್ ಅಲ್ಲ ಖುಷಿಯನ್ನ ನನಗೆ ಏನಕ್ಕಂದ್ರೆ ನನ್ನ ಯೋಜನೆಗಳು ಏನೆಲ್ಲ ಇದೆ ಕೆಲವೊಂದು ನನ್ಗೆ ಮಾಡ್ತಾ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅದು ಸ್ಪೋರ್ಟ್ಸ್ ಕನ್ನಡ ಮುಖ್ಯನ ಬರ್ತಾ ಯಾಕಂದ್ರೆ ನನಗೆ ಫಾರ್ಟಿ ಪ್ಲಸ್ ಇದು ಟೂರ್ನಮೆಂಟ್ ಕೂಡ ಮೊದಲ ಆಲೋಚನೆ ಮಾಡಿದ್ದೆ ನನಗೆ ಸಮಯ ಸಂದರ್ಭ ಆಗಲಿಲ್ಲ ಅದನ್ನು ಸ್ಪೋರ್ಟ್ಸ್ ಕನ್ನಡ ಒಳ್ಳೆ ರೀತಿಯಾಗಿ ಕುಂದಾಪುರ ನಡೆಸಿತು ಅದು ಒಂದು ಸೀಸನ್ ಒನ್ ಆಯ್ತು ಸೀಸನ್ ಟೂ ಆಯ್ತು ಕೆಲವೊಂದು ಹಿರಿಯ ಆಟಗಾರ ಇಂಟ್ರೂ ಕೂಡ ನಾನು ಮಾಡ್ಲಿಕ್ಕೆ ಆರಂಭಿಸಬೇಕಂತ ಇದ್ದೆ ನನ್ನದೇ ಒಂದು ವೈಯಕ್ತಿಕ ಇದನ್ನ ಮಾಡ್ಲಿಕ್ಕೆ ಆಗ್ಲಿಲ್ಲ ಅದೀಗ ಸ್ಪೋರ್ಟ್ಸ್ ಕನ್ನಡ ಒಳ್ಳೆ ರೀತಿಯಲ್ಲಿ ಮುಂದುವರ್ಸ್ಕೊಂಡು ಹೋಗ್ತದೆ ಅದು ಬೇಕು ಯಾಕಂದ್ರೆ ನಾನು ಬೆಳೆದಿದ್ದು ಇನ್ನೊಬ್ರು ಬೆಳೆಸಬೇಕು ಈಗ ನಮ್ಗೆ ಆಗದಿದ್ದು ಇನ್ನೊಬ್ರಿಗೆ ಅವಕಾಶ ನೀಡಬೇಕು ಅದನ್ನ ನೀವು ಸ್ಪೋರ್ಟ್ಸ್ ಕನ್ನಡ ಮಾಡ್ತಾ ಇದೆ ಅದು ಖುಷಿ ಆಗ್ತಾ ಇದೆ ಕ್ರಿಕೆಟಿನ ಬಗ್ಗೆ ಸರ್ವತೋಮುಖವಾಗಿ ಬೇರೆ ಬೇರೆ ಜಿಲ್ಲೆಯಲ್ಲಿ ಇರುವಂತಹ ಕ್ರೀಡಾಪಟುಗಳನ್ನು ಒಗ್ಗೂಡಿಸಿ ಒಂದು ಒಳ್ಳೆ ರೀತಿಯ ಪ್ರಯತ್ನ ಮಾಡ್ತಾ ಇದ್ದೀರಿ ತಂಡಗಳಿಗೆ ಕೂಡ ಅವಕಾಶ ನೀಡ್ತಾ ಇದ್ರಿ ಇದು ಒಳ್ಳೆಯ ರೀತಿಯ ಒಂದು ಬೆಳವಣಿಗೆ ಅಂತ ಥ್ಯಾಂಕ್ ಯು ಸರ್ ಸ್ಪೋರ್ಟ್ಸ್ ಕನ್ನಡ ಗೇಮ್ ಇನ್ಸೈಟ್ ಕಾರ್ಯಕ್ರಮಕ್ಕೆ ಆಗಮಿಸಿ ಶಿವ ಬಿಗ್ ಬ್ಯಾಸ್ ಟೂರ್ನಮೆಂಟ್ ಮತ್ತು ತಮ್ಮ ವೀಕ್ಷಕ ವಿವರಣೆ ಪ್ರಯಾಣದ ಬಗ್ಗೆ ಅತ್ಯಂತ ಸವಿವರಾಗಿ ವಿವರಿಸಿದಂತಹ ಶಿವನಾರಾಯಣ ತಳಕೋಟ ಇವರಿಗೆ ಸ್ಪೋರ್ಟ್ಸ್ ಕನ್ನಡ ವತಿಯಿಂದ ಧನ್ಯವಾದಗಳು ಸರ್ ಧನ್ಯವಾದಗಳು